ಬಾಗಿಲು ತೆಗಿತೇನಮ್ಮ, ಹೋಗಿ ಅಂಗಡಿ ಬಾಗಿಲು ತೆಗ್ದು ಬೈನಾಗ ಹಂಗೆ ಹೋಗ್ತೀನಿ ಮಂತಕ. ನೀನು ಹೆಂಗಾರೆ ಇಲ್ಲೇ ಇಲ್ಲೇ ಇರ್ತೀಯ ಇಪ್ಪಟ್ಟು. ನಾನು ಬೈನಾಗ ಹೋಗಿ ಮಂತಕ್ಕೆ ಹೋಗಿ ನಾಳೆ ನಾಡ್ದು ಬೈತ್ನಾ.
ಒಬ್ನೇ ಇನ್ನೇನು ಮಾಡ್ತೀಯ ಅಲ್ಲಿ? ಸುಮ್ಮನೆ ಬಾ, ಹೆರಿಗೆ ಆಗೋವರೆಗೂ ಇಲ್ಲೇ ಇರು. ಇನ್ನೊಂದು ವಾರ ಟೈಮ್ ಐತಲ್ಲ, ಇನ್ನೇನು ಇನ್ನೊಂದು ವಾರ ಆಗುತ್ತತ್ತ. ಹೆರಿಗೆ ಆಗೋವರೆಗೂ ಇಲ್ಲೇ ಇರು. ಅಂಗಡಿ ಓಪನ್ ಮಾಡಿ ಬಾ ಸಾಯಂಕಾಲಕ್ಕೆ. ಹ್ಞೂ, ಹೋಗಿ ವ್ಯಾಪಾರ ಮಾಡ್ಕೊಂಡು ಹಿಂಗೆ ಬಾ. ಅಣ್ಣ ಬರ್ತಾನಲ್ಲ, ಅಣ್ಣನ ಜೊತೆ ಬಾ ಬೈನಾಗ. ಹ್ಞೂ, ಹೋಗ್ಬೇಡ ಒಂದೆರಡು ದಿನ ಹೆರಿಗೆ ಆಗತ್ತಕ್ಕ. ಕೆಂಪಣ್ಣಯ್ಯ, ಹೊಲ್ಟೆ?
ಹ್ಞೂ, ಹೋಗ್ತೀನಮ್ಮ. ಹೋಗಿ ಅಂಗಡಿ ಬಾಗಿಲು ತೆಗ್ದು ನಾನು ಬೈನಾಗ ಹಂಗೆ ಹೋಗೋಣ ಅಂತಿದ್ದು ಮಂತಕ್ಕೆ. ಅದಕ್ಕೆ ನೀನು ಹೋಗ್ಬೇಡ ಬಾ, ಹಿಂಗೇನೆ ಹೆರ್ಗೆ ಆಗತ್ತಕ್ಕಂತ ಹೇಳ್ತಿದ್ದಾಳೆ ಸೇವಂತಿ. ಹ್ಞೂ, ಅದಕ್ಕೆ ಹೆಂಗೆ ಮಾಡೋಣ, ಅಲ್ಲಿ ಮಂತ ಕೊಟ್ಟು ಬಾಗ್ಲಕ್ಕೆ ಮುಂದೆ ಇದ್ನಿ ಅಂತ ನಾನು.
ಅಯ್ಯೋ, ಮನೆ ತಾಗೆ ಅಂಥದ್ದೇನಿಲ್ಲ. ಈಗ ಒಡವೆ ದುಡ್ಡು ಏನಿದೆ ಅದನ್ನೆಲ್ಲ ತಕೊಂಬಂದವಳೆ. ಹ್ಞೂ, ಒಡವೆ ಯಾತು ಬಿಟ್ಟಿಲ್ಲ ಅಲ್ಲೇನು. ಇವಾಗ ಇನ್ನೇನು ಎಂಥದ್ದು ಹೊತ್ಕೊಂಡು ಹೋಗೋಂಥದ್ದು ಯಾತಿಲ್ಲ. ಸುಮ್ಮನೆ ಇದ್ಬಿಡು. ಹ್ಞೂ, ಅಲ್ಲೇನೊಂದು ರೂಪಾಯಿ ದುಡ್ಡು ಇಕ್ಬಾರ್ದು, ಯಾತು ಇಕ್ತೀವಿ, ಯಾತು ಇಲ್ಲ ಅಲ್ಲೇನು. ಹ್ಞೂ, ಏನು ಮಂತಕ್ಕೆ ಹೋಗೋದೇನೈತೆ? ಹೆರ್ಗೆ ಆಗತ್ತಕ್ಕ ಒಂದೆರಡು ದಿನ. ಯಾವಾಗ ಏನೋ ಇನ್ನೇನು 9 ತಿಂಗಳಾಗ ಬಿದ್ದೈತೆ, ಇನ್ನೊಂದು ವಾರ ಐತೆ ಟೈಮು. ಇನ್ನೊಂದು ವಾರದೊಳಗೆ ಯಾವಾಗಾದರೂ ಆಗ್ಬೋದು. ಹ್ಞೂ, ಅದಕ್ಕೇನೆ ನೀನು ಒಟ್ಟು ತಿರ್ಗ್ಸರ್ವತ್ನ ಬೂರಕ್ಕಾಗಲ್ಲ. ಇಲ್ಲಿದ್ರೆ ಅವ್ರ ಅಣ್ಣ ಇರೋ ಇರ್ತಾರೆ, ನೀನು ಇರ್ತೀಯ, ಹೆಂಗೋ ಒಂಥರ ಧೈರ್ಯ ಅವಳಿಗೆ. ನೀನಿದ್ರೆ ಒಂಥರ ಅವಳು ಧೈರ್ಯವಾಗಿರೋದಿಲ್ಲ ಅಂದ್ರೆ ಅವಳು ಸಪ್ಪಗಿರ್ತಾಳೆ. ನೀನು ಇಲ್ಲ ಅಂದರೆ ಕರ್ಕೊಂಬಂದು ಒಂದು ವಾರ ಆಗೈತೆ. ಒಂದು ವಾರ ಆದ್ರೆ ಅವಳು ಹೆಂಗೆ ಸಪ್ಪಗಿದ್ಲು. ನೀನು ಬರೋದಕ್ಕೆ ಇವತ್ತೊಂದಿಟ್ಟು ಕಳೆಯಾಗೈದಾಳೆ.
ಅಲ್ಲಮ್ಮ, ಅಂತಾಗೆ ಹಂಗನಾಗ್ಲಿ ಒಬ್ರು ಇದ್ದಂಗೆ ಆಗಲ್ಲ ಅಂತ.
ಏ ಈರಪ್ಪ, ಸುಮ್ಮನತ್ತ ನೀನು. ಹ್ಞೂ, ನೀವು ಹೋಗ್ಬೇಡ ಅಂದ್ರೆ ಹೋಗ್ ನೀವು ಹೋಗ್ ನೀ ಅಂತೀಯ. ಅಂಗಡಿ ತಕ್ಕ ಹೋಗಿ ಬೈನಾಗ ಅಣ್ಣ ಬತ್ತಾನ ಗಾಡಿಗೆ, ಅವನ ಜೊತೆಗೆ ಹಿಂಗೆ ಬಾ. ಹ್ಞೂ, ಆಮೇಲೆ ಬೇಕಾದ್ರೆ ನೋಡೋಣ. ಹ್ಞೂ, ನೀನು ಸುಮ್ಮನೆ ಬಾ. ಹ್ಞೂ, ಅಲ್ಲೇನು ಏನಿಲ್ಲ, ಸುಮ್ಮನೆ ನೀನು ಮಾಡ್ಕೊಂಡು ಉಂಬಕ್ಕೂ ಆಗಲ್ಲ, ಏನಿಲ್ಲ, ಇನ್ನೇನು ಹೋಗ್ತೀಯ ಅಲ್ಲೇನಿಕ್ಕ ಅಂತ ಕೊಡ ಅಂತಾರೆ, ಯಾರೂ ಇಲ್ಲ. ಹ್ಞೂ. ಅಮ್ಮ ಸೇವಂತಿ, ಯಾವಾಗ ಬಂದೆ? ಚೆನ್ನಾಗಿದೆಯಾ? ನಾನೊಂದು ವಾರ ಆತು ನಮ್ಮ ಊರಿಂದ ಬಂದು. ನೆನ್ನೆ ಸಾಯಂಕಾಲ ಇಲ್ಲಿಗೆ ಬಂದು. ನಮ್ಮಮ್ಮ ಐತಲ್ಲ, ಅವರ ತಂಗಿಯರೂರ್ಗೆ ಹೋಗಿದ್ದೆ. ಹ್ಞೂ, ಅಲ್ಲಿಗೆ ಹೋಗಿ ಒಂದು ಸ್ವಲ್ಪ ಒಂದೆರಡು ದಿವಸ ಇದ್ದು, ಅವ್ರು ಏನು ಬಾ ಬಾ ಅಂಬರು, ಅದಕ್ಕೆ ಹೋಗಿ ಒಂದೆರಡು ದಿವಸ ಇದ್ದು ಬಂದೀನಿ. ಏನೇನು ಕೆಲಸ ಇಲ್ಲ, ಇನ್ನೊಂದು ವಾರ ಐತೆ, ಅದಕ್ಕೆ ಅದೇ ಬಂದೆ. ಇಲ್ಲೇ ಇದ್ದೀನಿ ಪಟ್ಟು. ಹ್ಞೂ, ಹೆರ್ಗಿಗೆ ಬಂದಿದ್ದೀನಿ. ಯಾವಾಗ ಕೊಟ್ಟಾರಮ್ಮ ಡೇಟಾ? ಯಾವಾಗ ಹೆರಿಗೆ ಟೈಮು? ಇನ್ನೊಂದು ವಾರ 15 ದಿವಸ ಐತಿ, ಇನ್ನೊಂದು 15 ದಿವಸ. ಹ್ಞೂ, ಇನ್ನೊಂದು 15 ದಿವಸದೊಳಗೆ ಆಗುತ್ತೆ. ಅಪ್ಪ, ಚೆನ್ನಾಗಿದ್ಯೇನಪ್ಪ?
ಹ್ಞೂ, ಚೆನ್ನಾಗಿದ್ನಕ್ಕ. ಹ್ಞೂ, ನೀವೆಲ್ಲ ಚೆನ್ನಾಗಿದ್ರೆ? ನಾವು ನೆನ್ನೆ ಸಾಯಂಕಾಲ ಬಂದ್ವಿ, ಅದಕ್ಕೆ ಅಂಗಡಿ ತಕ ಹೋಗೋಣ ಅಂತ ನಾನು. ನೀನು ಇಲ್ಲಿ ಇವ್ರು ಇರ್ತಾರಲ್ಲ, ಇರು, ನಾನು ಮಂತಕ್ಕೆ ಹೋಗ್ತೀನಿ ಅಂದೆ. ಅದಕ್ಕೆ ಇರಪ್ಪ ನೀನಿಲ್ಲ ಅಂದ್ ನನಗೆ ಇರೋಕ್ಕಾಗಲ್ಲ ಅಂತ. ಹ್ಞೂ.
ಇಲ್ಲ ಕಣಪ್ಪ, ಯಾರೇ ಆಗಲಿ ಅಷ್ಟೇನೆ, ಇಂಥ ಟೈಮ್ನಾಗ ಗಂಡ ಜೊತೆಗೆ ಇರ್ಬೇಕು ಅಂತಾರೆ. ಹ್ಞೂ, ಗಂಡ ಜೊತೆಗಿದ್ರೆ ಒಂಥರ ಧೈರ್ಯ. ಹ್ಞೂ, ಅದಕ್ಕೆ ಸುಮ್ಮನೆ ಇರು, ಇನ್ನೊಂದು ವಾರ ಐತೆ ಅಂತ ಇಲ್ಲಿಂದಲೇ ಓಡಾಡ್ಕೊಂಡು ಅಂಗಡಿ ಪಂಗಡಿಗೆ ಇಲ್ಲಿಂದಲೇ ಓಡಾಡ್ಕೊಂಡು ಇರು. ನಾನು ಅದನ್ನೇ ಹೇಳ್ತಿರೋದು, ಇಲ್ಲಿಂದಲೇ ಓಡಾಡ್ಕೊಂಡು ಇರು, ಹೆರಿಗೆ ಟೈಮಲ್ಲ. ಅದಕ್ಕೆ ಆವಾಗೇನೋ ಎದಾಗ ಬೈನಾಗ ಎದಾಗ ಬೈನಾಗ ಅಮ್ಮಂಗೆ ಐತಿ. ಹ್ಞೂ, ಅದಕ್ಕಾಗಿನ ಇನ್ನೊಂದು ವಾರ, ಆಮೇಲೆ ಬೇಕಾದ್ರೆ ಹೆರಿಗೆ ಆದ್ಮೇಲೆ ನೀನು ಹೋಗಿ ಮತ್ತೆ ಈಗ ಅಲ್ಲೇ ಅಡುಗೆ ಮಾಡಿ ಕರಿಲ್ಲ ಏನಿಲ್ಲ, ಅವಳೇನು ನೋಡ್ಕೊಂಬಲ್ಲ ಸುನಂದಿ. ಹ್ಞೂ, ಅವಳು ಒಳ್ಳೆಯವಳಲ್ಲ, ನೋಡ್ಕೊಂಬಲ್ಲ ಅವಳು. ಹ್ಞೂ, ಅವಳು ಒಂದಿಷ್ಟು ದೌಲತ್ತೇನೆ ದೌಲತ್ತು, ಹೆಂಗೆ ಅಂದ್ರೂ ದೌಲತ್ತು. ತಮ್ಮನ ಹೆಂಡ್ತಿನ? ಹ್ಞೂ, ತಮ್ಮನ ಹೆಂಡ್ತಿ ಐದಾಳೆ ಹೆಸ್ರಿಗೆ ಮಾತ್ರ ತಮ್ಮನ ಹೆಂಡ್ತಿ. ಹ್ಞೂ, ನಾವು ಅವಾಗ ಎಂದು ಒಳಗೆ ಬಿಡಿಸ್ಲಿಲ್ಲ ಅಂದಿದ್ರೆ ಇನ್ನು ಹಂಗೆ ಓಡಾಡೋಳು ಏನೋ ಬಿಡತ್ತ ಅಂತ ಹೇಳಿ ಬಿಡ್ಸಿವಿ. ಈಗ ಒಂಥರ ದೌಲತ್ ಬಂದೈತಿ. ಅಯ್ಯೋ ಅಂತೀವಿ ಅಜ್ಜಿ, ಯಾರ್ಗನಾತು ನಮಗೆ ಪಾಪ ಸುತ್ತಿಗೆ ಮತ್ತೆ.
ತಮ್ಮನೇ ಹೆಂಡ್ತಿನೇನೆ ಹಂಗೆ ಇರ್ತಾವಲ್ಲ ಕೇಳಕ್ಕೆ ತಪತಿ. ಹ್ಞೂ, ಯಾರನ್ನ ಸೆನಕ್ಕಿದ್ರು ಸಹಿಸ್ಕೊಂಬಲ್ಲ ಏನಿಲ್ಲ. ಅವಾಗ ಗುದ್ದಾಡ್ಕೊಂಡು ಹೊರಗೆ ಇತ್ತು, ನಾವೇನೋ ಬಿಡಪ್ಪ ಅಂತೇಳಿ ಬಿಟ್ವಿ. ಇವಾಗ ಒಂಥರ ದೌಲತ್ತು ಹಂಗೆ ಮತ್ತೆ. ಹ್ಞೂ, ನಾವು ಕಷ್ಟ ಕಾಲಕ್ಕೆ ಆಗ್ತೀವಿ, ಅದಕ್ಕೆ ನಾವು ಅವ್ರನ್ನ ಮಾತಾಡ್ಸೋಕ್ಕೆ ಹೋಗಲ್ಲ ಭಾಳ ದಿನದಿಂದ. ನಮ್ಮ ಪಾಡಿಗೆ ನಾವು ಒಯ್ದೀವಿ.
ಅದೇ ಮತ್ತೆ. ಹ್ಞೂ, ಸುಮ್ಮನೆ ನಿಮ್ಮ ಪಾಡಿಗೆ ನೀವಿದ್ರೆ ಯಾವ್ದಿರಲ್ಲ ಹೇಳಿ. ಹೆಂಗ ಹೆರ್ಗಿಗೆ ಬಂದಿದ್ಯಳಮ್ಮ. ಹ್ಞೂ, ಹೆಂಗ ಗಂಡ ಹೆಂಡ್ತಿಗಳ ಮದುವೆ ಆಗಿರೋದ್ಕೂ ಚೆನ್ನಾಗಿದ್ದೀರ ನೋಡಿ, ಸಂತೋಷ ಆಗುತ್ತೆ. ಹಿಂಗೆ ಚೆನ್ನಾಗಿರ್ರಿ, ಚೆನ್ನಾಗಿದ್ರು ನೋಡ್ಬೋದು. ಬಾರ ಯಾಕ, ಕೂಕ ಬಾ, ಕಾಪಿ ನಾನು ಕಾಸ್ತೀನಿ ಬಾ. ಬಾರ ಜೇಕಯ್ಯ, ಬಾ ಕೂತ್ಕ ಬಾ. ನಡೀರಿ ಒಳಕ್ಕೆ ನಡಿಯಮ್ಮ, ಕಾಪಿ ಮಾಡ್ತೀನಿ ಬಾ. ಕಾಪಿ ಕುಡ್ದು ಹೋಗಿ ಬಂದು ಬಾರಣ ಕೆಂಪ್ರಣ್ಣ. ಎಂ ಸೇವಂತಿಂತ ಮಾತಾಡಿ ಸ್ಯಾನ ದಿನ ಆಗೈತೆ, ಮಾತಾಡೋಣ. ಸ್ಯಾನ ಕೈದಾಳಮ್ಮ ಹೆಂಗ ನೋಡಿರಿ, ಸಂತೋಷ ಆಗುತ್ತೆ. ಹ್ಞೂ ನಡಿ, ಕಾಪಿ ಕಾಸುತ್ತಂತೆ.
ಕಾಪಿ ಕುಡ್ದು ನಾನು ಅಂಗಡಿ ತಕೋಗಿ ಬೈನಾಗ ಹಿಂಗೆ ಬತ್ನಿ ಅವಳು. ನೀನು ಹೆರಿಗೆ ಆಗತ್ತಕ ಇಲ್ಲಿಂದ ಹಿಂಗೆ ಓಡಾಡ್ತೀನಿ.
ನಡೀರಿ ಒಳಕ್ಕೆ. ಹ್ಞೂ, ಕಾಪಿಗೆ ಇಕ್ತೀನಿ ನಡಿ ಯಾಕ, ಬಾರ.
ಇಲ್ಲೋಳಮ್ಮ, ಇವರು ನಿನ್ನ ನೋಡ್ಕೊಂಡು ಹೋಗಕ್ಕಂತ ಬಂದವ್ರಂತೆ. ನಾವು ಹೇಳ್ತಾ ಇದೀವಿ, ಆಲೇ ಅವ್ರಿಗೆ ಮಾತು ಕೊಟ್ಟಿದ್ದೀವಿ ಅಂತ ಹೇಳಿ ಹೇಳ್ತಿದ್ರು ಇನ್ನು ನಿಮ್ಮ ಅಮ್ಮನಿಗೆ ಕರೀರಿ, ನಿಮ್ಮ ಅಮ್ಮನಿಗೆ ಕರೀರಿ ಅಂತಾರೆ. ಹೇಳಮ್ಮ ಅದೇನು? ಹಾಂ, ಅದೃಷ್ಟ ನಾನು ನಿನ್ನ ಡೈಲಿ ನೋಡ್ತಾ ಇರಲಿಲ್ವ ಯಾಕೆ? ಹಾಂ, ನನಗೆ ನೀನಂತಂದರೆ ತುಂಬ ಇಷ್ಟ. ನಾನು ಆಲೇ ಭಾಳ ದಿವಸದಿಂದ ನಿನ್ನ ನೋಡ್ತಿದ್ದೆ, ನೀನು ನನ್ನ ನೋಡ್ತಿದ್ದೆ.
ಇಲ್ಲಿ ನೋಡಿ, ನನಗಾಗಲೇ ಮದುವೆ ಸೆಟ್ ಆಗಿದೆ. ನೋಡಿದ ಮಾತ್ರಕ್ಕೆ ನನಗೆ ಇಷ್ಟ ಐತೆ ಅಂತ ನೀವು ತಿಳ್ಕೊಬೇಡಿ. ನೀವು ತಪ್ಪಾಗಿ ತಿಳ್ಕೊಂಡ್ರೆ ನಾನೇನು ಮಾಡೋಣ? ಈಗ ನೀವು ನಾನು ನೋಡ್ತಿದ್ರೆ ಯಾಕೋ ನೋಡ್ತಾ ಇದ್ರಲ್ಲ ಅವ್ರು ಯಾರೋ ಹಿಂಗೆ ನೋಡ್ತಾ ಇದ್ದಾರೆ ಅಂತ ನೋಡೇ ನೋಡ್ತಾರೆ ತಿರುಗಿ. ಯಾರೇ ಆಗಿರಲಿ ನೋಡಿದ ಮಾತ್ರಕ್ಕೆ ತಪ್ಪು ತಿಳ್ಕೊಬೇಡಿ. ಹಾಂ, ನೀವು ನನ್ನ ನೋಡ್ತಿದ್ರೆ ನಾನು ಯಾರು ಅಂತ ಹೇಳಿ, ಈಗ ನಾನು ನಮ್ಮನೆ ಮುಂದಾಸಿ ಹೋದರೆ ಯಾರೋ ಬಂದರು ಅಂತ ಹಿಂಗೆ ತಲೆ ಎತ್ತಿ ನೋಡೋದು ಸಹಜ ಅದು. ಹ್ಞೂ, ಯಾರೇ ಆಗಲಿ ನೋಡೇ ನೋಡ್ತಾರೆ, ಯಾರಾದರೂ ಬಂದರು ಹೋದರು ನೋಡೇ ನೋಡ್ತಾರೆ. ನೋಡಿದ ಮಾತ್ರಕ್ಕೆ ನೀವು ಹಂಗೆ ತಿಳ್ಕೊಂಡ್ರೆ, ಹಾಂ, ನಾನೇನು ಯಾವತ್ತಾದ್ರೂ ಬಂದು ಹೇಳಿದ್ದೀನಾ ಈ ರೀತಿ ಎಲ್ಲ ಮಾತಾಡಬೇಡಿ, ನಮ್ಮ ಅಪ್ಪ ನಮ್ಮಮ್ಮ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂತಾರೆ. ಹ್ಞೂ, ನಾನು ಆಲೇನೆ ಒಬ್ಬ ಹುಡುಗನ್ನ ಇಷ್ಟಪಟ್ಟಿದ್ದೀನಿ, ಅವನ್ನೇ ಇವಾಗ ನಾನು ಮದುವೆ ಆಗ್ತಾ ಇರೋದು. ನಾನು ಆಲೇನೆ ಅವನ್ನ ತುಂಬ ಇಷ್ಟಪಟ್ಟಿದ್ದೀನಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಇಲ್ಲ ಕಣಮ್ಮ, ನನ್ನ ಮಗ ಭಾಳ ದಿವಸದಿಂದನೂ ನೀನು ನೋಡಿ ಬೋಲ ಆಸೆ ಪಡೋಣಂತೆ. ಹ್ಞೂ, ಅದಕ್ಕೇನೆ ಇವಾಗ ಅವ್ನೇನಾಗ್ತೆ ಕಣಮ್ಮ, ಅವನು ಬಡಸೇನಕ್ಕೆ ನೋಡ್ಕೊಂಬಲ್ಲ, ಒಳ್ಳೆನಲ್ಲ, ಅಜ್ಜಪ್ಪ ಇದ್ದಂಗೆ ಕಣಮ್ಮ ಅವನು, ಒಂಥರ ಅಡುಗ್ಲ ಅಜ್ಜ. ಅವ್ರ ಬಗ್ಗೆ ಇನ್ನೊಂದು ಮಾತಾಡಿದಿರ ಅಂದ್ರೆ ಸುಮ್ಮನಿರೋದಿಲ್ಲ, ಎದ್ದು ನಡೀರಿ ಆಚೆಗೆ. ಹ್ಞೂ, ಎಂಥವ್ರೇ ಆಗಲಿ ಅಜ್ಜನೇ ಆಗಲಿ ಹೇಳು, ನಾನು ಅವನ ಥರನೇ ಮದುವೆ ಆಗೋದು. ಎಂಥವ್ರ ಒಟ್ನಲ್ಲಿ ನನಗೆ ಅವ್ರು ತುಂಬ ಇಷ್ಟ ಅಷ್ಟೇನೆ. ಹ್ಞೂ, ಅಜ್ಜ ಗಿಜ್ಜ ಅಂಥದ್ದೆಲ್ಲ ಮಾತಾಡಬೇಡಿ ನೀವು, ಸರಿನಾ? ಅವ್ರ ಬಗ್ಗೆ ಒಂದು ಮಾತಾಡಿದ್ದೀರ ಅಂದ್ರೆ ಸುಮ್ಮನಿರೋದಿಲ್ಲ. ನಾನು ಅವ್ರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ, ನಾನು ಅವ್ರನ್ನೇ ಮದುವೆ ಆಗೋದು. ಹ್ಞೂ, ಗುಂಡನ್ನೇ ನಾನು ಮದುವೆ ಆಗೋದು. ನೀವೆಷ್ಟೇ ಇದು ಮಾಡಿದ್ರು ನಾನು ಒಪ್ಕೊಳ್ಳೋದಿಲ್ಲ. ನನಗೆ ಅವ್ರು ತುಂಬ ಇಷ್ಟ ಆಗಿದ್ದಾರೆ. ನಾನು ಆಲೇ ಮಾತು ಕೊಟ್ಟಿದ್ದು ಆಯಿತು, ಎಲ್ಲ ಆಯಿತು. ಹ್ಞೂ, ನನ್ನ ಮತ್ತೆ ಮತ್ತೆ ನೋಡೋಕೆ ಬರಬೇಡಿ, ಆಲೇ ಮದುವೆ ಸೆಟ್ ಆಗಿದೆ ನನಗೆ, ಸರಿನಾ? ಇಲ್ಲಿಂದ ಹೋಗ್ತಾ ಇರಿ. ನಮ್ಮ ಅಪ್ಪ ನಮ್ಮಮ್ಮ ಹೇಳಿದ್ ನಿಮ್ಗೆ ಅರ್ಥ ಆಗ್ಲಿಲ್ವಾ? ಇನ್ನು ಇಲ್ಲೇ ಕಾತ್ಕೊಂಡಿದ್ದೀರಲ್ಲ. ನಾವು ಹೇಳೇವಮ್ಮ, ಅವ್ರು ಕೇಳ್ದಿಲ್ಲದ. ಹ್ಞೂ, ನಾವು ಹೇಳಿವಿ ಈಗಳಮ್ಮ, ಅವಳಿಗೆ ಆಲೆ ಮದುವೆ ಸೆಟ್ ಆಗೈತೆ, ನಾವು ಆಲೆ ಮಾತು ಕೊಟ್ಟಿದ್ದೀವಿ, ಅವರು ಒಪ್ಕೊಂಡವ್ರೆ, ನಾವು ಒಪ್ಕೊಂಡವ್ರೆ. ಇನ್ನು ನಾವೊಂದು ಪಟ್ಟು ಹೋಗಿ ಅವ್ರ ಮನೆಯೆಲ್ಲ ನೋಡ್ಕೊಂಡು ಇನ್ನು ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡೋದೇ ಇರೋದು. ನಾವು ಆಲೆ ಒಪ್ಕೊಂಡಿದ್ದೀವಿ ಅಂತ ಹೇಳಿರೆ ಏನು ಬಲವಂತ ಮಾಡ್ತಾರೆ, ನಿಮ್ಮ ಅಮ್ಮಣಿನ ಕರಿ, ನಿಮ್ಮ ಅಮ್ಮಣಿನ ಕರಿ ಅಂತ.
ಏನೋ ಕೇಳ್ತಾರಮ್ಮ. ಹ್ಞೂ, ಅವನು ದುಡಿಯಲ್ಲ ಏನಿಲ್ಲ, ಬರೀ ಹೊಲ್ದಾಗಳದ್ ಬದುಕು ಅಂತ ನೋಡು. ಹುಡುಗಿ ನೋಡಿ ಚೆನ್ನಾಗೈತೆ, ಓದೈತೆ. ಇವರಾದ್ರೆ ಎಲ್ಲ ಬ್ಯಾಡ್ರ್ ಕಂಬ್ತಾರೆ, ಜನ ಬಳಕ ಐತೆ. ಹ್ಞೂ, ಜನ ಬಾವಸ್ಕೊಂಬ್ತಾರೆ, ಜನ ಬರ್ತಾರೆ, ಏನ್ಕನ ಆಗಲಿ. ಹ್ಞೂ, ಕೈ ಜಯಮ್ಮನ ಮಕ್ಳು ಅಂದರೆ ಊರ ಫೇಮಸ್ಸು. ಹ್ಞೂ, ಅದಕ್ಕಾಗಿನ ನೋಡು, ನಾನೇ ಅವ್ರ ಚಿಕ್ಕಮ್ಮ. ಅವ್ನ ಬುದ್ಧಿ ಸರಿ ಇಲ್ಲ ಯಪ್ಪ. ನನಗೇನೆ ಅವ್ನು ಕದ್ರ ಮಳೆ ಕಾಸಿಕ್ಕಿದ್ದ, ಬಿಸಿನೀರು ಒಯ್ದಿದ್ದ, ಹೆಂಗೆ ಇದು ಮಾಡಿದ್ದ ಗೊತ್ತಾ? ಅವನು ಒಳ್ಳೆನಲ್ಲ ಕಣಮ್ಮ ಅವನು. ಇನ್ನೇನಿಲ್ಲ ಒಂದಿಟ್ಟು ಅವ್ನ ವಿರುದ್ಧವಾಗಿ ಮಾತಾಡ್ಬಿಟ್ರೆ ಅವ್ನು ಸರ್ಸರೆ ಒಯ್ದ್ಬಿಡ್ತಾನೆ. ನೀವು ಮಾಡಿರೋದು ಎಂಥ ಕೆಲಸ ನನಗೆಲ್ಲ ಗೊತ್ತೈತೆ. ಹ್ಞೂ, ಅವ್ರನ್ನ ಎಷ್ಟು ಅಯ್ಯ ಅನ್ಸ್ಕೊಂಡು ತಿಂದಿದ್ದೀರಾ ಅಂತ. ಸುಮ್ಮನೆ ಮುಚ್ಕೊಂಡು ಹೋಗಿ ಇಲ್ಲಿಂದ ಎದ್ದು, ನನಗಿಷ್ಟ ಇಲ್ಲ. ಹ್ಞೂ, ನಾನು ಅವನಿಗೆ ತುಂಬ ಇಷ್ಟಪಟ್ಟಿದ್ದೀನಿ, ನಾನು ಅವನಿಗೆ ಮದುವೆ ಆಗೋದು ಅಷ್ಟೇ. ಒಂದು ಸತಿ ಮನ್ಸು ಕೊಟ್ಟಿದ್ದಾಯ್ತು, ನಾನು ಪದೇ ಪದೇ ಆಗ್ಲೆಲ್ಲ ಮಾತಾಡಲ್ಲ. ಇಲ್ಲಿಂದ ನಾವು ಸುಮ್ಮನೆ ಹೋಗ್ತಾ ಇರ್ರಿ. ಹ್ಞೂ, ಒಂದು ಸತಿ ಹೇಳೋದು ನಿಮಗೆ, ಪದೇ ಪದೇ ಹೇಳಲ್ಲ. ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. ಬಾರಪ್ಪಪ್ಪ. ಹ್ಞೂ, ಹಿಂಗೆ ಹೇಳಿರಿ ಇನ್ನೇನು ಮಾಡೋಣ? ಹ್ಞೂ, ನನ್ನ ಜೀವನ ಹಾಳು ಮಾಡ್ಕೊಂತೀನಿ ಅಂತಂದ್ರೆ ಹಾಳು ಮಾಡ್ಕೊಂಬ್ಲೇಳು ಬಾ, ನಾವು ಅಲ್ಲೇ ಇರ್ತೀವಿ, ಕಣ್ಣೆದ್ರಿ ನೋಡ್ತೀವಿ. ಬಾರಪ್ಪ. ಹ್ಞೂ, ನೋಡು, ನಾವು ನಿನ್ನ ಒಳ್ಳೆ ಕೇಳ್ತೀವಿ, ಏನೋ ಚೆನ್ನಾಗಿರ್ಲಮ್ಮ ಬಿಡು, ಹಿಂಗೆ ಕಂಡು ಕೊಟ್ಟು ಈಗ ಹಿಂಗೆ ಹಿಂಗೆ ಮಾಡಬಾರ್ದು ಅಂತ ಏನೋ ನಾವು ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ಲ. ಹ್ಞೂ, ಏನೋ ಹೇಳಿದ್ರೆ ಬಿಡತ್ತ ಅರ್ಥ ಆಗುತ್ತೆ ಅಂತ ನಾನು ಹೇಳಿದ್ರೆ ಅರ್ಥವಾಗಲ್ಲ. ಹ್ಞೂ, ಬಿಡು ಬಾರಪ್ಪ.
ನೋಡು, ಹೇಳಿದ್ರು ನಿನ್ಗೆ ಅರ್ಥ ಆಗಿಲ್ಲ. ನನ್ನ ರಿಜೆಕ್ಟ್ ಮಾಡಿ ಅವನು ಮದುವೆ ಆದರೆ ನೋಡಿ ನೀನು ಹೆಂಗೆ ಇರ್ತೀಯ. ಹ್ಞೂ, ನಾನು ಅದೇ ಊರಾಗಿರ್ತೀನಿ, ನೋಡ್ತೀನಿ.
ನೋಡು ನೋಡು, ನೀನೇನು ಹೇಳೋದು? ನಾವು ಹೆಂಗ ನಮ್ಗೆ ನೋಡು, ನಮ್ಗೆ ಯಾವ ಒಡವೆ ವಸ್ತು ದುಡ್ಡು ನನಗೇನು ಬೇಕಾಗಿಲ್ಲ. ನನಗೆ ನೆಮ್ಮದಿಯಾಗಿ ನನ್ನ ಗಂಡನನ್ನು ಸಂತೋಷವಾಗಿ ನೋಡ್ಕೊಂಡ್ರೆ ಸಾಕು, ನೆಮ್ಮದಿಯಾಗಿದ್ದರೆ ಸಾಕು, ಗಂಡ ಹೆಂಡತಿ ಖುಷಿ ಖುಷಿಯಾಗಿದ್ದರೆ ಸಾಕು. ಅದಕ್ಕಿಂತ ಶ್ರೀಮಂತಿಕೆ ಯಾವುದೂ ಇಲ್ಲ ನನಗೆ.
ಅಪ್ಪ, ಹಾಳಾದ್ರೆ ನನ್ನ ಮಗಳ ಜೀವನ ಹಾಳಾಗುತ್ತೆ. ಹಾಂ, ಹಾಳಾದ್ರೆ ನನ್ನ ಮಗಳ ಜೀವನ. ಇವಾಗ ನಿಮ್ಗೇನು ಬರೋ ಅಂತ ಲಾಭ ಏನೈತೆ? ನಿಮ್ಗೇನು ಅದ್ರಾಗ ನಷ್ಟ? ಹಾಂ, ನಿಮ್ಗೆ ಯಾಕೆ ಅಷ್ಟೊಂದು ಅಟ್ಟೆವ್ರಿ? ನನ್ನ ಮಗಳ ಜೀವನ ಹಾಳಾಗುತ್ತೆ, ಹಾಳಾಗ್ಲಿ ಬಿಡು. ಹ್ಞೂ, ಅದೇನಾಗುತ್ತೋ ಮುಂದಲ್ದು ಯಾರು ಕಂಡಿಲ್ಲ. ಚೆನ್ನಾಗಿರ್ತಾರ ಹಾಳಾಗೋಗ್ತಾರ ಯಾರು ಕಂಡವ್ರಿ? ಹ್ಞೂ, ಗಂಡ ಹೆಂಡ್ತಿ ಏನಾನ ಆಗ್ಲಿ ಹೇಳು, ನಿಮ್ಗೆ ಯಾಕೆ? ನಿಮಗೆ ಬರೋ ಲಾಭ ಏನು? ಹಾಂ, ನಿಮ್ಗೇನು ಅದ್ರಾಗೆ?
ಚೆನ್ನಾಗಿರೋ ಹುಡುಗಿ ಚೆನ್ನಾಗಿದ್ದಾಳೆ, ಚೆನ್ನಾಗಿರ್ಲಿ ಅಂತ ಹೇಳಿವಪ್ಪ. ಹ್ಞೂ, ನಮ್ಗೇನು ಅದ್ರಾಗೇನು ಬರೋ ಅಂಥದ್ದೇನಿಲ್ಲ. ಈಗ ನನ್ನ ಮಗ್ಗೇನು ಮಸ್ತಾಗಿ ಕೊಡ್ತಾರೆ. ಹ್ಞೂ, ಮಸ್ತಾಗೇನು ಕೊಡಾರ ಇದಾರೆ ನನ್ನ ಮಗ್ಗೇನು. ನಾವೇನ ನಮ್ಮ ಹುಡ್ಗ ಈಗ ನಮ್ಮ ನೋಡಿದ್ದೆ ಹಿಂಗೆ, ಬಾರಮ್ಮ ಪಾಪ ಅವಳ ಜೀವನ ಹಾಳಾಗೋದು ಬೇಡ ಅಂತಂದ, ಅದಕ್ಕೆ ಬಂದ್ವಿ. ನನ್ನ ಮಗ್ಗೇನು ಮಸ್ತಾಗಿ ಕೊಡ್ತಾರೆ, ಇಬ್ರು ಮಕ್ಕಳಿಗೆ ಮಸ್ತಾಗಿ ಕೊಡ್ತೀವಿ ಅಂತ ಬರ್ತಾರೆ. ಕೇಳ್ರಿ ಯಾಕ ಸಂತೋಷ ಕೊಟ್ರಿ. ಹ್ಞೂ, ಆದ್ರೆ ಬಲವಂತ ಮಾಡಬೇಡ್ರಿ. ಈಗ ನನ್ನ ಮಗಳು ಆಲೇನೆ ಒಪ್ಕೊಂಡವಳೆ, ನಾನು ಅವನ್ನೇ ಮದುವೆ ಆಗೋದು ಅಂತಾಳೆ. ನಾವು ನಾಳೆ ಡಿಸೈಡ್. ನನಗಂತೂ ಆ ಹುಡುಗನ್ ನೋಡಿದ ತಕ್ಷಣ ಭಾಳ ಇಷ್ಟ ಆಗ್ಬಿಟ್ಟವನಿ. ಹ್ಞೂ, ಅವನಿಗೆ ಕೊಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಹ್ಞೂ, ಅದಕ್ಕೇನೆ ನನ್ನ ಮಗಳು ಹೇಳಿದ್ಲಲ್ಲ, ಇನ್ನೇನು ಬಗೆಹರಿತಲ್ಲ, ಇನ್ನು ಅಳ್ರಿ. ಅಲ್ಲ, ಏನೋ ನಿಮ್ಮ ಒಳ್ಳೇದಕ್ಕೆ ಕೇಳಿರ್ ಬಿಡ್ರತ್ತ, ಹೋಗ್ಲಿ ಇವಾಗ ಯಾಕೆ ಸುಮ್ಮನೆ.
ನಾವು ಇಷ್ಟಿಲ್ಲ ಅಂದಮೇಲೆ ಸುಮ್ಮನೆ ಇಡ್ಬೇಕು, ಬಲವಂತ ಮಾಡಬಾರ್ದು. ನಾವು ಹೇಳಿರ್ತಾನೆ ಆಳೆನೆ ಒಪ್ಕೊಂಡಿದ್ವಿ ಕಣಪ್ಪ, ಅಲ್ಲೇ ಮಾತು ಕೊಟ್ಟಿದ್ದು, ಮಾತು ಕೊಟ್ಟಿದ್ಮೇಲೆ ಹೇಳ್ಬಾರ್ದು. ಹ್ಞೂ, ಮಾತಾಡಬಾರ್ದು.
ಅಂತಾಗೆ ನಾನಾಗತ್ತೀಗ ಎಂದಿದ್ದೀನಿ, ಬೋಲು ಒಳ್ಳೆ ನನ್ನ ಮಗ ಅಲ್ಲ ಅವನು. ಹ್ಞೂ, ಅಯ್ಯಪ್ಪ, ಜನ ಬಳಕಿಲ್ಲ, ಒಬ್ರು ಕುಟ ಹೋಗಲ್ಲ, ಒಬ್ರು ಬೆರಿಯಲ್ಲ, ಹತ್ತು ಇಲ್ಲ ಅಂಥವ್ರೇ ನಮಗಿಷ್ಟ. ಹ್ಞೂ, ಹೋಗಿ ಹುಡುಗರ ಜೊತೆಗೆಲ್ಲ ಪುಡಾರಿ ಆಟ ಆಡ್ಕೊಂಡು ಅಲ್ಲೂ ಇಲ್ಲೂನು ದುಡ್ಡೆಲ್ಲ ಕಳ್ಕೊಂಡು ಹಾಳು ಮಾಡ್ಕೊಂಡು ಹುಡುಗರ ಜೊತೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ದುಡಿದಂಗೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಬತ್ತಾರಲ್ಲ, ಅಂತ ನನ್ನ ಮಕ್ಳು ನನಗೆ ಇಷ್ಟ ಆಗಲ್ಲ. ಮನೆಯಲ್ಲಿ ತಂದೆ ತಾಯಿ ಹೇಳ್ದಂಗೆ ಕೇಳ್ಕೊಂಡು ಹೊಲ್ದಗಳದು ಮನೆಗಳದ್ದು ಎಲ್ಲ ಕೆಲಸ ಮಾಡ್ಕೊಂಡು ಒಬ್ರು ಬೇರೆ ಬೆರೀತಾರೆ, ಅವರು ಯಾರನ್ನೂ ಬೆರಿಬೇಕು ಅವ್ರನ್ನೂ ಬೆರೀತಾರೆ. ಸುಮ್ಮನೆ ಅಲ್ಲೂ ಇಲ್ಲಿ ಓಡಾಡ್ಕೊಂಡು ಟೈಮ್ ವೇಸ್ಟ್ ಮಾಡಲ್ಲ. ನನಗೆ ಅಂಥವ್ರೇ ಇಷ್ಟ, ಹೊಲ್ದಾಗೆ ಕೆಲಸ ಮಾಡೋ ಅಂಥವ್ರೇ ಇಷ್ಟ ನನಗೆ. ಅಂಥವ್ನ ಗುಂಡನಂಥ ಹುಡುಗನೇ ಇಷ್ಟ ನನಗೆ. ಇಂಥವ್ನು ಇಷ್ಟ ಆಗಲ್ಲ. ನೋಡೋದ್ರಲ್ಲ ವೀಕ್ಷಕರೇ, ಪಾಪ ನಮ್ಮ ಹುಡುಗ ನನ್ನ ಗುಂಡನ ಮೇಲೆ ಯಾವ ರೀತಿ ಇವರೆಲ್ಲ ಪಿತೂರಿ ಮಾಡ್ತಾ ಇದ್ದಾರೆ. ಇವರೆಲ್ಲ ಪಿತೂರಿಗೋಸ್ಕರ ಬಂದಿರೋರಂತ ನನಗೆ ಗೊತ್ತಾಯಿತು. ಅದಕ್ಕೆ ಏನೇನೋ ಹೇಳ್ತಿದ್ರು, ಅದಕ್ಕೆ ಮಕ್ಕ ಕೊಡ್ದಂಗೆ ಸರಿಯಾಗಿ ಹೇಳ್ಬಿಟ್ಟೆ. ಎದ್ದು ನಡೀರಿ ಆಚೆಗೆ, ನನಗೆ ಇಷ್ಟ ಇಲ್ಲ, ಸುಮ್ಮನೆ ಇಷ್ಟ ಇಲ್ಲದ ನೀವು ಬಲವಂತ ಮಾಡಬೇಡಿ, ಇಲ್ಲಿ ನಡೀರಿ ಎದ್ದು ಆಚೆಗೆ ಅಂತೇಳಿ ಅದಕ್ಕೆ ಸರಿಯಾಗಿ ಮಕ್ಕ ಕುಗಿದ್ಬಿಟ್ಟೆ. ನಾನು ಕರೆಕ್ಟಾಗಿ ಹೇಳಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಗುಂಡನ್ ಬಿಟ್ಟು ಬೇರೆಯವ್ರನ್ನ ಯಾವುದೇ ಕಾರಣಕ್ಕೂ ನನ್ನ ಮದುವೆ ಆಗೋದಿಲ್ಲ. ನನಗೆ ತುಂಬ ಇಷ್ಟ ಆಗ್ಬಿಟ್ರು ಗುಂಡ. ಅದ್ರಾಗೂ ನಮ್ಮ ಸಂಗೀತ ಅಕ್ಕ, ಋತು ಅಕ್ಕ ಎಲ್ಲರೂ ಹೇಳಿದ್ದಾರೆ ಅಂತಂದರೆ ಅವ್ರು ತುಂಬ ಒಳ್ಳೆಯವರು. ಈ ರೀತಿ ರೀತಿಯ ಮಕ್ಳು ಎಂಥವ್ರು ಅಂತ ನಾನು ನೋಡಿದ್ದೀನಿ, ಯಮನ ಮಕ್ಕಳನ್ನು. ಇವಳು ಕರ್ಕೊಂಬಂದ್ರೆ ನಾನು ಒಪ್ಕೊಂತೀನಿ, ನನಗೂ ಅಲ್ಪ ಸ್ವಲ್ಪ ಗೊತ್ತಾಗುತ್ತೆ. ಅದಕ್ಕೆ ಮಕ್ಕಳು ಮಕ್ಕ ಕೊಡ್ದಂಗೆ ಇವ್ರಿಗೆಲ್ಲ ಹೇಳ್ಬಿಟ್ಟೆ, ಎದ್ದು ನಡೀರಿ ಆಚೆಗೆ ಅಂತ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.